ಎಷ್ಟು? 166 ಸೆಂಟಿಮೀಟರ್. ಅದಕ್ಕಿಂತ ಕಡಿಮೆ ಇದ್ರೆ ಫೇಲ್ ಆಗೋ ಚಾನ್ಸಸ್ ಇರ್ತೈತಿ. ಪ್ರತಿದಿನ ನೀವು ಯೋಗ ಮತ್ತು ರನ್ನಿಂಗ್ ಮಾಡೋದ್ರಿಂದ ಹೈಟ್ ಬೆಳವಣಿಗೆ ಆಗಲ್ಲ. ಅದ್ರ ತಕ್ಕ ಸ್ವಲ್ಪ ಡಯಟ್ ಮೇಂಟೈನ್ ಮಾಡ್ಬೇಕು. ಕ್ಲಿಯರ್? ಓಕೆ. ಅದೇ ರೀತಿಯಾಗಿ ಮತ್ತೆ SSGD 170 ಇರ್ತೈತೆ ಹೈಟ್. ಎಷ್ಟು? 170. ಕ್ಲಿಯರ್? ಎಸ್ ಸಿದವರಿಗೆ ಇರ್ತೈತೆ ಹೈಟ್. ಎಸ್ ಸಿದವರಿಗೆ 160 ಇರ್ತೈತೆ ಹೈಟ್, ಎಸ್ ಡಿ ಅವರಿಗೆ. ಇನ್ನು ಚೆಸ್ಟ್ ಬಂದ್ಬಿಟ್ಟು ಅದನ್ನ ನೆಕ್ಸ್ಟ್ ಹೇಳ್ತೇನೆ. ಓಕೆ, ಎಲ್ಲರೂ ಆರ್ಮಿ ಆಗ್ತೀರಾ? ಇಲ್ಲ ಅಂದ್ರೆ ಪೂರ್ತಿ ಬರ್ರಿ. ಫಸ್ಟ್ ಹೈಟ್ ಚೆಕ್ ಮಾಡೋಣ. ಪಾಪಿ ಸ್ಟ್ರೇಟ್ ಇರಲಿ. 166. ಚಲೋ, ಇಲ್ಲ ಕರೆಕ್ಟ್. 166. ಸ್ಟ್ರೇಟ್ ಇರಲಿ, ಲುಕ್ ಸ್ಟ್ರೇಟ್. ಮತ್ತು ಅದೇ ರೀತಿಯಾಗಿ ನಿಮ್ಮ ಹೈಟ್ ಕಡಿಮೆ ಇತ್ತಂದ್ರೆ ಕೆಲವೊಂದು ಎಕ್ಸರ್ಸೈಸ್ ಮಾಡಬೇಕು. ಓಕೆ, ಅದ್ರ ಜೊತೆಗೆ ಏನು ಮಾಡ್ಬೇಕಂದ್ರೆ ಹೈಟ್ ಇನ್ಕ್ರೀಸ್ ಆಗ್ಬೇಕಂದ್ರೆ ಅಶ್ವಗಂಧ ಸ್ವಲ್ಪ ಔಷಧ ತಗೋರಿ. ಸಪ್ಲಿಮೆಂಟ್ ಪೌಡರ್ ಬರ್ತೈತಿ ಆಯುರ್ವೇದಿಕ್, ಅದೇನು ಸೈಡ್ ಎಫೆಕ್ಟ್ ಆಗಲ್ಲ, ಏನಾಗಂಗಿಲ್ಲ. ಓಕೆ, ನಮ್ಮಲ್ಲಿ ಹಾರ್ಮೋನಿಯಮ್ಮ ಬಿಡುಗಡೆ ಜಾಸ್ತಿ ಮಾಡಿಸ್ತೈತಿ. ಯಾವಾಗ ತಗೋಬೇಕಂದ್ರೆ ನೈಟ್ ಏನು ಊಟ ಮಾಡ್ತಿರಲ್ಲ, ಆ ಊಟ ಮಾಡಿದ್ಮ್ಯಾಗ ಒಂದು 10-15 ನಿಮಿಷ ಬಿಟ್ಟು ತಗೋಬೇಕು. ಕ್ಲಿಯರ್ ಆಯ್ತಾ? ಓಕೆ, ಬಿಡಾಕ್ ಹೋಗ್ಬೇಡ್ರಿ. ಒಂದೇ ತಿಂಗಳ ಹೈಟ್ ಇಂಪ್ರೂವ್ಮೆಂಟ್ ಆಗಂಗಿಲ್ಲ, ಅರ್ಥ ಆಯ್ತಾ? ಸ್ವಲ್ಪ ದಿನಕ್ಕೆ ದಿನ ಎಫೆಕ್ಟ್ ಬೀಳ್ಬೇಕು. ಒಂದು ಅಟ್ಲೀಸ್ಟ್ 3ರಿಂದ 4 ತಿಂಗಳು ಮಾಡ್ಕೊಂಡ್ರಿ ಅಂದ್ರೆ ನಾಳೆ ನಿಮ್ಮ ರ್ಯಾಲಿ ಬರೋದಕ್ಕೆ ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀರಿ ಎಲ್ಲರೂ. ಅರ್ಥ ಐತ್ರಿ ಹೇಳಿದ್ದು? ಪ್ರಾಂಪ್ಟ ಮಾಡ್ಬೇಕು. ಓಕೆ, ಯಾಕಂದ್ರೆ ನಿಮ್ಮ ತಂದೆ ತಾಯಿ ಆಸೆ ಇಟ್ಕೊಂಡು ಇಲ್ಲಿ ತನಕ ಕಳ್ಸ್ಯಾರ, ಅವ್ರ ಆಸೆಯನ್ನ ನನಸು ಮಾಡ್ಬೇಕು ಅನ್ಸ. ಓಕೆ, 166.1, 160, 170.5.